ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಧಿ ಕೈನ ಕಪಿಲ್ ಹಿಡ್ಕೊಂಡಾಗ ಅಷ್ಟೆಲ್ಲ ನೋಡಿ ಫ್ರೆಂಡ್ಸ್, ಒಂಟಿ ಹುಡುಗಿ ಸಿಕ್ಕಿದ್ರೆ ಈ ಸೈಕೋಗಳೆಲ್ಲ ಹೇಗೆ ಆಡ್ತಾರೆ ನೋಡಿ ನೋಡಿ ಅಂತಾಳೆ ಸ್ಟೆಲ್ಲಾ. ಯಾರೇ ನೀನು, ಏನು ಮಾಡ್ತಿದ್ಯಾ ಅಂತಾನೆ ಕಪಿಲ್. ನಿನ್ನ ಬಂಡವಾಳನ ಪ್ರಪಂಚಕ್ಕೆಲ್ಲ ತೋರಿಸ್ತಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಹೋಗ್ತಿದ್ದೀನಿ. ನೀನು ನಿನ್ನ ಯೋಗ್ಯತೆ, ನಿನ್ನ ಫ್ಯಾಮಿಲಿ ರೆಪ್ಯುಟೇಷನ್ ಎಲ್ಲ ಗಾಳಿಗೆ ಹಾರೋಗುತ್ತೆ, ಹೋಗ್ಲಾ ಲೈವ್ ಅಂತಾಳೆ ಸ್ಟೆಲ್ಲಾ. ಇದಕ್ಕೆಲ್ಲ ಹೆದರ್ಕೊಳ್ಳೋ ಕಪಿಲ ಅಲ್ಲ ಇವನು, ಕಬ್ಣ ಇಲ್ಲಿ ಅಂತಾನೆ ಕಪಿಲ್. ತುಕ್ಕು ಹಿಡ್ದಿರೋ ಕಬ್ಣ ನೀನು ಅಂತಾಳೆ ನಿಧಿ. ಏಯ್ ಗಿಣಿ ಅಂತಾನೆ ಕಪಿಲ್. ಹೋಗೆಲ್ಲೇ ಅಂತಾಳೆ ನಿಧಿ. ಸೋಷಿಯಲ್ ಮೀಡಿಯಾ ಭಯ ತೋರಿಸ್ತೀಯಾ? ಇವತ್ತು ಹೇಳ್ತೀನಿ ಕೇಳು, ನಾನು ಇವಳನ್ನು ಮುಟ್ಟಲ್ಲ, ಏನು ಮಾಡಲ್ಲ. ಅದೇ ಈ ಸೋಷಿಯಲ್ ಮೀಡಿಯಾದಲ್ಲಿ ಇವಳು ಮಾನನ ಹರಾಜು ಹಾಕ್ತೀನಿ ನೋಡ್ತಿರು ಅಂತ ಕಪಿಲ್ ಹೋಗ್ತಾನೆ. ಬೊಗಳು ನಾಯಿ ಕಚ್ಚಲ್ಲ, ನೀನೇನು ತಲೆ ಕೆಡಿಸ್ಕೋಬೇಡ ಬಾ ಅಂತ, ಅವನೇನು ಮಾಡಲ್ಲ ಅಂತಾಳೆ ಸ್ಟೆಲ್ಲಾ. ಈಚೆ ರಕ್ಷಿತ್ ಕೃಷ್ಣನ ಹತ್ರ ಬೊಂಬೆಗೆ ಹೆದರ್ಕೋತೀನಿ, ಯಾವ ಬೊಂಬೆ ಅಂತ ಹೇಳು, ಅದನ್ನು ನೆಲಕ್ಕೆ ಬಿಸಾಕಿ ತುಳಿದ್ರೆ ಪೌಡರ್ ಅಂತಾನೆ. ಅದು ಎಲ್ಲಿದೆ ಅಂತ ಗೊತ್ತಿಲ್ಲ ಕಣೋ, ಇದ್ದಕ್ಕಿದ್ದ ಹಾಗೆ ಬಂದು ಕೃಷ್ಣ ಅಂತ ಕರೆಯುತ್ತೆ ಅಂತಾಳೆ ಕೃಷ್ಣ. ಹೌದಾ, ಹಾಗಾದರೆ ಈ ಮನೇಲಿ ಎಲ್ಲೋ ಇರಬೇಕು, ನಾವು ಅದನ್ನು ಹುಡುಕಬೇಕು ಅಂತಾನೆ ರಕ್ಷಿತ್. ಅಯ್ಯೋ ನನಗೆ ಭಯ ಆಗುತ್ತೆ ಅಂತಾಳೆ ಕೃಷ್ಣ. ಈ ಬಿಗ್ ಬಾಸ್ ಇರುವಾಗ ನಿನಗೇನೆ ಭಯ, ಅನ್ ನಾನು ನೋಡ್ಕೋತೀನಿ ಅಂತಾನೆ ರಕ್ಷಿತ್. ಆಗ ಬಾಮಿನಿ ಬಂದು ಈ ಸಣ್ಣ ದೈವ ಯಾವಾಗ ಬಂತೋ ಅಂತಾರೆ. ದೆವ್ವನ ಯಾರು ಅಂತಾಳೆ ಕೃಷ್ಣ. ಇಲ್ಲೇ ಕೂತಿಲ್ವಾ ಇದೆ ಅಂತಾಳೆ ಬಾಮಿನಿ. ಟಿಫಿನ್ ಆಯ್ತಾ ದೊಡ್ಡ ದೆವ್ವ ಅಂತಾನೆ ರಕ್ಷಿತ್. ಈ ಬಾಮಿನಿನೇ ದೊಡ್ಡ ದೆವ್ವ ಅಂತೀಯೇನೋ ಅಂತಾಳೆ ಬಾಮಿನಿ. ನಾನೇನಂದೆ ಅಂತಾನೆ ರಕ್ಷಿತ್. ಟಿಫಿನ್ ಆಯ್ತಾ ದೊಡ್ಡ ದೆವ್ವ ಅಂತ ಕೇಳ್ದ ಅಂತಾಳೆ ಕೃಷ್ಣ. ಇವರು ದೊಡ್ಡ ದೆವ್ವನಾ ಅಂತಾನೆ ರಕ್ಷಿತ್. ಏಯ್ ನಾನ್ಯಾಕೋ ದೊಡ್ಡ ದೆವ್ವ ಆಗ್ತೀನಿ ಅಂತಾಳೆ ಬಾಮಿನಿ. ಹೋಗಿ ಅಜ್ಜಿ ಅಂತಾನೆ ರಕ್ಷಿತ್. ನಾನು ಯಾವಾಗಲೂ ನಿನಗೆ ಅಜ್ಜಿ ಥರ ಕಾಣಿಸ್ತೀನಿ, ಇನ್ನೊಂದು ಸಲ ಅಜ್ಜಿ ಅಂತ ಕರೆದ್ರೆ ಅಷ್ಟೇ ನೋಡು ಅಂತಾರೆ ಬಾಮಿನಿ. ನೀನು ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ ಕೃಷ್ಣ, ಅವರನ್ನು ಅಮ್ಮನ ಕೈಗೆ ಏಟಾಗಿತ್ತು ಅಂದ್ಯಲ್ಲ, ಹೇಗಿದೆ ಈಗ ಅಂತಾನೆ. ಅವಳು ಇನ್ನೂ ಸತ್ತಿಲ್ಲ, ಚೆನ್ನಾಗೇ ಇದ್ದಾಳೆ ಅಂತಾಳೆ ಬಾಮಿನಿ. ಆಗ ಅವಳಿಗೆ ಕಾಲ್ ಬರುತ್ತೆ. ಹಲೋ ಅಂತ ಆಚೆ ಕಡೆ ಹೋಗುವಾಗ ಅಮ್ಮಂಗೆ ಇವರು ಶಾಪ ಹಾಕ್ತಿದ್ದಾರೆ ರಕ್ಷಿತ್, ಇವರಿಗೆ ಏನಾದರೂ ಮಾಡಬೇಕು ಅಂತಾಳೆ ಕೃಷ್ಣ. ಆಗ ಗೋಲಿಗಳನ್ನು ಹಿಡ್ಕೊಂಡು ಈಗ ನೋಡು ಮಜಾ ಅಂತ ಬಾಮಿನಿ ನಿಂತಿರೋ ಹಿಂದ್ಗಡೆ ಮ್ಯಾಟ್ ಅಡಿಗೆ ಅದನ್ನು ಇಟ್ಟು ಬಂದು ಕೂತ್ಕೋತಾನೆ ರಕ್ಷಿತ್. ಬಾಮಿನಿ ಫೋನಲ್ಲಿ ಮಾತಾಡಿ ಕಾಲ್ ಕಟ್ ಮಾಡಿ ತಿರುಗಿ ವಾಪಸ್ ಬರುವಾಗ ಮ್ಯಾಟ್ ಮೇಲೆ ಕಾಲಿಟ್ಟು ಅಮ್ಮ ಅಂತ ಜಾರಿ ಬೀಳ್ತಾರೆ. ಅಮ್ಮ ನನ್ನ ಸೊಂಟ ಅಂತ ಕೂಗ್ತಾರೆ. ರಕ್ಷಿತ್ ಕೃಷ್ಣ ನಗ್ತಾರೆ. ಏನಾಯ್ತಜ್ಜಿ ಅಂತಾನೆ ರಕ್ಷಿತ್. ಕಣ್ಣಿಗೇನಾದರೂ ಪೊರೆ ಬಿದ್ದಿದ್ಯಾ, ಕಾಣಿಸ್ತಿಲ್ವಾ ಬಿದ್ದಿರೋದು ಅಂತಾಳೆ ಬಾಮಿನಿ. ಬಿದ್ರಿ ಸತ್ತಿಲ್ವಲ್ಲ ಅಂತ ರಕ್ಷಿತ್ ಅಲ್ಲಿಂದ ಓಡ್ತಾನೆ. ಕೃಷ್ಣನು ಓಡ್ತಾಳೆ. ಅಯ್ಯೋ ಅಮ್ಮ ನನ್ನ ಸೊಂಟ, ಈ ಹಾಳಾದ ಮಕ್ಕಳು ಏನು ಮಾಡಿದ್ರು ಅಂತ ಸೋಫಾ ಮೇಲೆ ಕೂತ್ಕೋತಾಳೆ ಬಾಮಿನಿ. ಈಚೆ ರಚನಾ ಹತ್ರ ಅಷ್ಟೆಲ್ಲ ಇವಾಗ ಪೇಯ್ನ್ ಹೇಗಿದೆ ಮೇಡಮ್ ಅಂತಾಳೆ. ಪರವಾಗಿಲ್ಲ, ಆಲ್ಮೋಸ್ಟ್ ವಾಸಿಯಾಗಿದೆ. ನಿಧಿ ಅಮ್ಮ ಯಾಕೆ ಅಷ್ಟೊಂದು ಡಿಸ್ಟರ್ಬ್ ಆಗಿದ್ದಾರೆ ಅಂತಾಳೆ ರಚನಾ. ಅಂದರೆ ಅಂತಾಳೆ ನಿಧಿ. ಈಗಿಂದ ಈಗಲೇ ನಮ್ಮನ್ನು ಮನೆ ಬಿಟ್ಟು ಬರೋಕೆ ಹೇಳಿದರು, ನಾವು ಇಲ್ಲಿರೋದು ಸೇಫ್ ಅಲ್ಲ, ನಮಗೆ ಅಪಾಯ ಇದೆ ಅಂತಲೂ ಹೇಳಿದರು ಅಂತಾಳೆ ರಚನಾ. ವಾಟ್ ಹಾಗಂದ್ರ ಅಂತಾಳೆ ನಿಧಿ. ಅಮ್ಮನ ನಡವಳಿಕೆನೇ ಒಂಥರ ಇದೆ, ಯಾವುದೋ ಪ್ರೆಷರಲ್ಲಿ ಇದ್ದಂಗಿದೆ, ಏನು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ, ಅಕ್ಕ ನಿನ್ನೆ ರಾತ್ರಿ ದೊಡ್ಡಮ್ಮ ಯಾರಿಗೂ ಹೇಳದೆ ಎಲ್ಲಿಗೋ ಹೋಗಿದ್ರಂತೆ, ವಾಪಸ್ ಬರುವಷ್ಟರಲ್ಲಿ ಮಿಡ್ ನೈಟ್ ಆಗಿತ್ತಂತೆ, ಊಟನೂ ಮಾಡಿಲ್ವಂತೆ, ತುಂಬ ಹೆದರ್ಕೊಂಡಂಗೆ ಕಾಣಿಸ್ತಿದ್ರಂತೆ, ಡ್ಯಾಡ್ ಮತ್ತು ಅಮ್ಮ ಏನು ಕೇಳಿದ್ರು ಏನೂ ಹೇಳಿಲ್ವಲೆ ಅಂತೆ ಅಂತಾಳೆ ನಿಧಿ. ಹೌದಾ, ಹಾಗಿದ್ರೆ ನಮ್ಮ ಬಗ್ಗೆ ಹೆದರಿಸ್ತಿದ್ದಾರೆ ಅನಿಸ್ತಿದೆ ಅಂತಾಳೆ ರಚನಾ. ಏನು ಹೇಳ್ತಿದ್ದೀರಾ ಮೇಡಮ್ ಅಂತಾಳೆ ಸ್ಟೆಲ್ಲಾ. ಹೌದು ಸ್ಟೆಲ್ಲಾ, ನಮ್ಮ ಸುತ್ತಮುತ್ತ ನಡೀತಾ ಇರೋ ಘಟನೆ ಹಿಂದೆ ಒಬ್ಳು ಹೆಂಗ್ಸಿದ್ದಾಳೆ ಅಂತ ನನಗೂ ಜೀವಾಗೂ ಅನಿಸ್ತಿದೆ. ನಿಜಕ್ಕೂ ಅವಳೊಬ್ಳು ಹೆಣ್ಣ ಅಥವಾ ನಮ್ಮನ್ನು ಮಿಸ್ಲೀಡ್ ಮಾಡೋಕ್ಕೆ ಈ ರೀತಿ ಸೃಷ್ಟಿ ಮಾಡ್ತಿದ್ದಾರಾ ಅಂತ ಗೊತ್ತಾಗ್ತಿಲ್ಲ ನಮಗೆ. ನಿಧಿ, ಇನ್ಮೇಲೆ ನೀನು ಅಮ್ಮನ ವಾಚ್ ಮಾಡು. ಅವರಿಗೆ ಯಾರದ್ದಾದರೂ ಫೋನ್ ಬಂದಾಗ ಅವ್ರ ರಿಯಾಕ್ಷನ್ ಹೇಗಿರುತ್ತೆ, ಅವರೊಬ್ಬರೇ ಎಲ್ಲಿಗಾದರೂ ಹೋಗ್ತಾರಾ, ಯಾರನ್ನಾದರೂ ಮೀಟ್ ಮಾಡೋಕ್ಕೆ ಅಥವಾ ಅವರನ್ನು ಮೀಟ್ ಮಾಡೋಕ್ಕೆ ಮನೆಗೆ ಯಾರಾದರೂ ಬರ್ತಾರಾ, ಈ ಥರದ್ದು. ಅದರಿಂದ ನಮಗೆ ಏನಾದರೂ ಕ್ಲೂ ಸಿಗ್ಬೋದು, ಆ ವ್ಯಕ್ತಿ ಯಾರು ಅಂತ ಅಂತಾಳೆ ರಚನಾ. ಮೇಡಮ್, ನೀವು ಇದನ್ನೆಲ್ಲ ಮಾಡೋ ಬದಲು ನಿಮ್ಮ ತಾಯಿನ ಕೇಳ್ಬೋದಲ್ವಾ ಏನು ನಡೀತಿದೆ ಅಂತ ಅಂತಾಳೆ ಸ್ಟೆಲ್ಲಾ. ನಾನು ಆ ಪ್ರಯತ್ನನೂ ಮಾಡಿದೆ ಸ್ಟೆಲ್ಲಾ, ಆದರೆ ಬಾಯಿ ಬಿಡಲಿಲ್ಲ ಅವರು. ಆದರೆ ಅವ್ರ ಮಾತಲ್ಲಿ ಕಣ್ಣಲ್ಲಿ ವಿಪರೀತ ಭಯ ಕಾಣಿಸ್ತಿತ್ತು ನನಗೆ ಅಂತಾಳೆ ರಚನಾ. ಬೈ ಚಾನ್ಸ್ ರಾಣಾ ಮತ್ತು ಕಪಿಲ್ ಅವರನ್ನು ಬ್ಲ್ಯಾಕ್ಮೇಲ್ ಮಾಡ್ತಿರ್ಬೋದಾ ಅಂತಾಳೆ ನಿಧಿ. ಅವ್ರು ಯಾವುದಾದ್ರೂ ಡೀಲ್ ಆಫರ್ ಮಾಡ್ತಾರೆ ಬಿಟ್ಟರೆ ಬ್ಲ್ಯಾಕ್ಮೇಲ್ ಮಾಡೋಕ್ಕಾಗಲ್ಲ. ಅವರಿಬ್ಬರು ತಮ್ಮನ್ನು ತಾವು ಮುಚ್ಚಿಟ್ಕೊಳ್ಳಲ್ಲ, ಎಲ್ಲ ನನ್ನ ನೇರವಾಗಿ ಮಾತಾಡ್ತಾರೆ, ಬೇರೆ ಯಾರೋ ಇದ್ದಾರೆ ಇದ್ರ ಹಿಂದೆ ಅಂತಾಳೆ ರಚನಾ. ಅವ್ರು ಯಾರೇ ಆಗಿದ್ದರೂ ಡೆಫಿನೆಟ್ಲಿ ಮನೆಯವರೇ ಆಗಿರ್ತಾರೆ ಅಂತಾಳೆ ಸ್ಟೆಲ್ಲಾ. ಗೆಸ್ ಮಾಡೋಕ್ಕಾಗ್ತಿಲ್ಲ, ಅವ್ರು ಬರೀ ಆಸ್ತಿಗೋಸ್ಕರನೋ ಹಣಕ್ಕೋಸ್ಕರನೋ ಹೆದರಿಸೋ ಥರ ಕಾಣಿಸ್ತಿಲ್ಲ, ಅದನ್ನು ಮೀರಿ ಏನೋ ಒಂದು ಗುರಿ ಇದ್ದಂಗಿದೆ ಅವರಿಗೆ. ಸಾಮಾನ್ಯವಾಗಿ ಅಮ್ಮ ಯಾರಿಗೂ ಹೆದರಲ್ಲ, ಅಂಥವರೇ ಈ ಥರ ನಡುಗ್ತಿದ್ದಾರೆ ಅಂದರೆ ಅವರನ್ನು ಹೆದರಿಸ್ತಾ ಇರೋ ವ್ಯಕ್ತಿ ಅಷ್ಟೊಂದು ಭಯಂಕರ ಆಗಿರಬೇಕು ಅಂತಾಳೆ ರಚನಾ. ಈಚೆ ದೇವಿ ರೂಮಲ್ಲಿ ವಜ್ರೇಶ್ವರಿ ಹತ್ರ ರಚನಾ ಜೊತೆ ಮಾತಾಡ್ದ, ಏನಂದ್ಲು ವಜ್ರೇಶ್ವರಿ? ನಾನು ನಿನ್ನ ಜೊತೆ ಮಾತಾಡ್ತಿದ್ದೀನಿ, ಗೋಡೆ ಜೊತೆ ಅಲ್ಲ, ಉತ್ತರ ಬೇಕು ನನಗೆ ಅಂತಾಳೆ ದೇವಿ. ನಾನು ಅವಳಿಗೆ ವಿಧ ವಿಧವಾಗಿ ಹೇಳಿ ನೋಡಿದೆ ದೇವಿ ಅಂತಾರೆ ವಜ್ರೇಶ್ವರಿ. ಅವಳು ಒಪ್ಲಿಲ್ವಾ ಅಂತಾಳೆ ದೇವಿ. ಇಲ್ಲ ಅಂತಾರೆ ವಜ್ರೇಶ್ವರಿ. ನೀನು ಅವಳನ್ನು ಹೆದರಿಸ್ಲಿಲ್ವಾ ಅಂತಾಳೆ ದೇವಿ. ಹೆದರಿಸ್ದೆ ಅಂತಾರೆ ವಜ್ರೇಶ್ವರಿ. ಪ್ರಾಣ ಕಳ್ಕೋಬೇಕಾಗತ್ತೆ ಅಂತ ಹೇಳಲಿಲ್ವಾ ಅಂತಾಳೆ ದೇವಿ. ಹೇಳ್ದೆ ಅಂತಾರೆ ವಜ್ರೇಶ್ವರಿ. ಆದರೂ ಒಪ್ಲಿಲ್ವಾ ಅವಳು ಅಂತಾಳೆ ದೇವಿ. ಇಲ್ಲ ಅಂತಾರೆ ವಜ್ರೇಶ್ವರಿ. ನೀನು ಅವಳನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ಸೋತಿದ್ಯಾ? ಸಂಜೀವನ್ ಜೊತೆ ಮಾತಾಡ್ದ, ಏನಂದ ಅಂತಾಳೆ ದೇವಿ. ಅವನು ಒಪ್ಲಿಲ್ಲ ಅಂತಾರೆ ವಜ್ರೇಶ್ವರಿ. ಒಂದು ಕೆಲಸನೂ ನೆಟ್ಟಾಗಿ ಮಾಡೋಕ್ಕೆ ಬರಲ್ವಾ ನಿನಗೆ ವಜ್ರೇಶ್ವರಿ? ನನ್ನ ಕೆಲಸ ಆಗಿಲ್ಲ ಅಂದರೆ ಅದರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ ಅಂತಾಳೆ ದೇವಿ. ಗೊತ್ತಿದೆ ದೇವಿ, ನನಗೆ ಇನ್ನೊಂದು ಅವಕಾಶ ಕೊಡು, ಹೇಗಾದರೂ ಮಾಡಿ ರಚನಾನ ಒಪ್ಪಿಸ್ತೀನಿ, ಅವಳನ್ನು ಇಲ್ಲಿಂದ ನಾನು ಕರ್ಕೊಂಡು ಹೋಗ್ತೀನಿ ಅಂತಾಳೆ ವಜ್ರೇಶ್ವರಿ. ಕೊಟ್ಟ ಅವಕಾಶನ ಉಪಯೋಗಿಸದೆ ಇನ್ನೊಂದು ಅವಕಾಶ ಇಟ್ಕೊಂಡು ಏನು ಮಾಡ್ತೀಯ ನೀನು? ನಿನ್ನ ರಹಸ್ಯ ಹೊರಗೆ ಬರೋ ಸಮಯ ಹತ್ರ ಬರ್ತಿದೆ, ನಿನ್ನನ್ನು ಜೈಲಿಗೆ ಕಳಿಸ್ತೀನಿ ಅಂತಾಳೆ ದೇವಿ. ಬೇಡ, ನಾನು ಏನೋ ಒಂದು ಮಾಡಿ ರಚನಾನ ಕನ್ವಿನ್ಸ್ ಮಾಡ್ತೀನಿ ಅಂತಾರೆ ವಜ್ರೇಶ್ವರಿ. ಗೆಟ್ ಔಟ್ ಅಂತಾಳೆ ದೇವಿ. ವಜ್ರೇಶ್ವರಿ ಅಲ್ಲಿಂದ ಬರ್ತಾರೆ. ಈಚೆ ಬಾಮಿನಿ ಹೋಯ್ತಲ್ಲಪ್ಪ ನನ್ನ ಸೊಂಟ ಅಂತ ಹೇಳ್ತಿರ್ತಾರೆ. ಆಗ ಬಾಲಷ್ಟೆಲ್ಲ ಓಡಿ ಬಂದು ಒಬ್ರಿಗೊಬ್ರು ತಾಗಿ ನಿಂತ್ಕೋತಾರೆ. ಇಷ್ಟೆಲ್ಲ ಅಂತಾನೆ ಬಾಲ. ಬಾಲ ಅಂತಾಳೆ ಇಷ್ಟೆಲ್ಲ. ಬಾಮಿನಿ ಅವರನ್ನು ನೋಡಿ ತಲೆ ಚಚ್ಕೋತಾ, ಏನು ಕರ್ಮನೋ ಇದು ನನಗೆ ಅಂತಾಳೆ. ಮೊನ್ನೆನೂ ಡಲ್ ಆಗಿದ್ರಿ, ಇವತ್ತ್ಯಾಕೆ ಡಲ್ ಆಗಿದ್ದೀರಾ ಅಂತಾಳೆ ಇಷ್ಟೆಲ್ಲ.
ಮನೇಲಿ ಏನೇನೋ ಸಮಸ್ಯೆ ಸ್ಟೆಲ್ಲ ಅಂತಾನೆ ಬಾಲ. ಇದೇನು ಮನೇನ ರೋಮ್ಯಾನ್ಸ್ ಮಾಡೋ ಪಾರ್ಕ, ಹೋಗಿ ಆ ಕಡೆ ಎಲ್ಲಾದರೂ ಅಂತ ಭಾಮಿನಿಗೆ ಹೋಗ್ತಾರೆ. ಅಜ್ಜಿ ನೀವು ಇಲ್ಲಿದ್ದೀರಾ ಅಂತಾಳೆ ಸ್ಟೆಲ್ಲ. ಏಯ್, ನಾನು ನಿನಗೆ ಅಜ್ಜಿ ಥರ ಕಾಣಿಸ್ತಿದ್ದೀನಾ, ಓವರಾಗಿ ಆಡಬೇಡ ಅಂತಾಳೆ ಭಾಮಿನಿ. ನೀವ್ಯಾಕೆ ಬಂದು ಸೋಫಾದಲ್ಲಿ ಮಲಗಿದ್ದೀರಾ ಅಂತಾನೆ ಬಾಲ. ಮನೆಗೊಂದು ಸಣ್ಣ ದೈವ ಬಂದಿದೆಯಲ್ಲ, ಅವನು ನನ್ನ ಬೀಳಿಸ್ಬಿಟ್ಟ ಅಂತಾಳೆ ಭಾಮಿನಿ. ಅಯ್ಯೋ ಪಾಪ, ಎಲ್ಲಿ ನೋವಾಗಿದೆ ಹೇಳಿ ಅಂತಾಳೆ ಸ್ಟೆಲ್ಲ. ಅಕ್ಯುಪ್ರೆಷರ್ ಮಾಡಿದರೆ ನೋವು ಕಡಿಮೆ ಆಗುತ್ತಾ ಅಂತಾರೆ ಭಾಮಿನಿ. ನಾನು ಮಾಡ್ತೀನಿ ಅಂತ ಸ್ಟೆಲ್ಲ ಒತ್ತುತ್ತಾಳೆ. ಅಮ್ಮ ಅಂತ ಕೂಗ್ತಾಳೆ ಭಾಮಿನಿ. ಆಗ ರಚನಾ ಓಡಿ ಬಂದು ಅತ್ತೆ ಏನಾಯಿತು, ಯಾಕೆ ಕಿರ್ಚಿದ್ರಿ ಅಂತಾಳೆ. ಈ ದೆವ್ವ ನನ್ನ ಬೀಳಿಸ್ಬಿಡ್ತು ಅಂತಾಳೆ ಭಾಮಿನಿ. ನಾನೇನು ಬೀಳಿಸ್ಲಿಲ್ಲ, ಅವ್ರು ಬಿದ್ದೋದ್ರು ಅಂತಾನೆ ರಕ್ಷಿತ್. ಅತ್ತೆ ತುಂಬ ನೋವಾಗ್ತಿದ್ಯಾ, ಆಸ್ಪತ್ರೆಗೆ ಹೋಗೋಣ ಅಂತಾಳೆ ರಚನಾ. ಇಲ್ಲೇನಾದರೂ ಮೆಟರ್ನರಿ ಕ್ಲಿನಿಕ್ ಇದೆಯಾ ಅಂತಾಳೆ ಸ್ಟೆಲ್ಲ. ಹಾಗಂದ್ರೆ ಅಂತ ಭಾಮಿನಿ ಅಂದಾಗ ದನಗಳ ಆಸ್ಪತ್ರೆ ಅಂತಾನೆ ಬಾಲ. ಸ್ಟೆಲ್ಲ ನಗ್ತಾಳೆ. ಅತ್ತೆ ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತಾಳೆ ರಚನಾ. ಬೇಡ, ಇಂಜೆಕ್ಷನ್ ಕೊಡ್ತಾರವರು, ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಅಂತಾಳೆ ಭಾಮಿನಿ. ಆಗ ನಿಧಿ ಬಂದು ಅಕ್ಕ ನಾವಿನ್ನು ಹೊರಡ್ತೀವಿ ಅಂತಾಳೆ. ಸರಿ ಅಂತಾಳೆ ರಚನಾ. ನಾವು ಹೊರಡ್ತೀವಿ ಅಂತಾಳೆ ಸ್ಟೆಲ್ಲ. ಹುಷಾರು ಅಂತಾಳೆ ರಚನಾ. ಕೃಷ್ಣ ಬಾಯ್ ಅಂತ ರಕ್ಷಿತ್ ಹೋಗ್ತಾನೆ. ಈಚೆ ತೇಜ ವಜ್ರೇಶ್ವರಿ ರೂಮಲ್ಲಿ ಏನೋ ಹುಡುಕ್ತಾ ಇರ್ತಾರೆ. ಆಗ ಆರತಿ ಬಂದು ಏನು ಮಾಡ್ತಿದ್ದೀರಾ ಅಂತಾಳೆ. ವಜ್ರೇಶ್ವರಿ ಅತ್ತಿಗೆ ನಮ್ಮಿಂದ ಯಾವುದೋ ವಿಷಯನ ಮುಚ್ಚಿರ್ತಿದ್ದಾರೆ ಆರತಿ, ಅದೇನು ಅಂತ ಹೇಳಿದರೆ ಹೇಳಲ್ಲ ಅಂತಾರೆ. ನಿನ್ನೆಯಿಂದ ಏನೋ ಕಳ್ಕೊಂಡಂಗೆ ಯಾವುದೋ ಭಯದಲ್ಲಿ ಓಡಾಡ್ತಿದ್ದಾರೆ, ಅದಕ್ಕೆ ಅನುಮಾನ ಬಂದು ಅವ್ರ ಭಯಕ್ಕೆ ಕಾರಣ ಆಗುವಂಥದ್ದೇನಾದರೂ ಇಲ್ಲಿ ಇದೆಯಾ ಅಂತ ಚೆಕ್ ಮಾಡ್ತಿದ್ದೆ, ಅದೇ ರುಟೀನ್ ಫೈಲ್ ಬಿಟ್ಟರೆ ಬೇರೆ ಏನೂ ಇಲ್ಲ ಆರತಿ ಅಂತಾನೆ ತೇಜ. ಅಕ್ಕ ನಿನ್ನೆ ಹೊರಗಡೆ ಹೋಗಿ ಬಂದಾಗಿಂದ ಅವರು ಒಂಥರ ಇದ್ದಾರೆ, ರಾತ್ರಿ ನಾನು ಊಟಕ್ಕೆ ಹೋದಾಗ ರಚನಾಗೆ ಅಪಾಯ ಇದೆ ಅಂತ ಹೇಳಿದರು ಅಂತಾಳೆ ಆರತಿ. ಹೌದಾ ಅಂತಾನೆ ತೇಜ. ಹಾಗಂತ ಅಕ್ಕ ನನಗೆ ನೇರವಾಗಿ ಹೇಳಲಿಲ್ಲ, ಅವ್ರಿಗೆ ಅವರೇ ಹೇಳ್ಕೊತಿದ್ರು. ಅಕ್ಕ ಯಾರಿಂದ ಅಪಾಯ ಇದೆ ರಚನಾಗೆ ಅಂದರೆ ನಾನು ಹಾಗೆ ಹೇಳಲೇ ಇಲ್ಲ ಅಂತ ತಪ್ಪಿಸ್ಕೊಂಡ್ರು ಅಂತಾಳೆ ರಚ ಆರತಿ. ಆರತಿ ವಜ್ರೇಶ್ವರಿ ಅತ್ತಿಗೆ ಯಾರ್ದೋ ಹಿಡಿತದಲ್ಲಿದ್ದಾರೆ ಅನಿಸುತ್ತೆ, ಇಷ್ಟರಲ್ಲೇ ಅದೇನು ಅಂತ ತಿಳ್ಕೊತೀನಿ, ಅಲ್ಲಿವರೆಗೂ ನೀನು ಕೂಲಾಗಿರು ಅಂತ ತೇಜ ಫೈಲನ್ನು ಎತ್ತಿಡುವಾಗ ಅದ್ರ ಮಧ್ಯೆ ಒಂದು ಗೆಜ್ಜೆ ಇರುತ್ತೆ, ಅದನ್ನು ಆರತಿ ತಗೊಂಡು ರೀ ಇಲ್ಲಿ ನೋಡಿ ಗೆಜ್ಜೆ ಅಂತಾಳೆ. ಆರತಿ ಎಲ್ಲಿತ್ತು ಅಂತಾರೆ ತೇಜ. ಫೈಲ್ ಸಿಕ್ತಲ್ಲ ಅಲ್ಲಿ ಅಂತಾಳೆ ಆರತಿ. ಇದು ಭರತನಾಟ್ಯದ ಗೆಜ್ಜೆ ಅಲ್ವಾ ಅಂತ ತೇಜ ನಿನ್ನೆದನ್ನು ನೆನ್ಪು ಮಾಡಿಕೊಂಡು ಈ ಗೆಜ್ಜೆಗೂ ಅತ್ತಿಗೆ ಭಯಕ್ಕೂ ಏನೋ ಸಂಬಂಧ ಇದೆ, ಇದ್ರ ಬಗ್ಗೆ ಅತ್ತಿಗೆ ಹತ್ರ ಏನು ಮಾತಾಡೋಕ್ಕೂ ಹೋಗಬೇಡ ಅಂತಾನೆ ತೇಜ. ರಾತ್ರಿ ಆಗುತ್ತೆ. ರಚನಾ ಪದ್ಮಜ ರೂಮ್ ಹತ್ರ ನೋಡ್ತಾ ಇರುವಾಗ ಜೀವ ಬಂದು ಹಿಂದಿನಿಂದ ಅವಳನ್ನು ಮುಟ್ತಾನೆ. ಆಗ ಭಯದಿಂದ ರಚನಾ ಕೂಗಿ ಬಾಯಿ ಮುಚ್ಕೊಂಡು ಜೀವ ನೀವಾ ಅಂತಾಳೆ. ದೆವ್ವ ಬಂತು ಅಂತ ಹೆದರ್ಕೊಂಡ್ರ, ನೀವೇನು ಮಾಡ್ತಿದ್ದೀರಿ ಇಲ್ಲಿ ಅಂತಾನೆ ಜೀವ. ಇಷ್ಟು ಹೊತ್ತಾದರೆ ಅತ್ತೆ ರೂಮಲ್ಲಿ ನಗ್ತಾರಲ್ವ, ಆ ಟೈಮಲ್ಲಿ ರೂಮಲ್ಲಿ ಅತ್ತೆ ಬಿಟ್ಟರೆ ಬೇರೆ ಇರ್ತಾರಾ ಅಥವಾ ಇನ್ಯಾರಾದರೂ ಅಲ್ಲಿಗೆ ಬರ್ತಾರಾ ಅಂತ ನನಗೆ ಡೌಟು, ನೋಡೋಣ ಅಂತ ಬಂದೆ, ಆದರೆ ಅತ್ತೆ ಯಾಕೋ ಇನ್ನೂ ನಗ್ತಾನೇ ಇಲ್ಲ ಅಂತಾಳೆ ರಚನಾ. ಹನ್ನೊಂದು ನಲ್ವತ್ತೈದಕ್ಕೆ ಇನ್ನೂ ಐದು ನಿಮಿಷ ಇದೆ ಅಂತಾನೆ ಜೀವ. ಹಾಗಾದರೆ ಅಷ್ಟೊತ್ತು ಕಾದು ನೋಡೋಣ ಅಂತಾಳೆ ರಚನಾ. ನಾನು ಅದಕ್ಕೆ ಬಂದಿರೋದು, ನಗೋದು ಅಮ್ಮ ಅಲ್ಲ, ಅದು ಯಾರು ಅನ್ನೋದನ್ನು ಇವತ್ತು ಕಂಡು ಹಿಡಿಲೇಬೇಕು ಅಂತಾನೆ ಜೀವ. ಹಾಗೆ ಇಬ್ಬರು ಅಡ್ಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ದೇವಿ ಆ ಕಡೆನೇ ಬರ್ತಾ ಇರ್ತಾಳೆ. ರೂಮ್ ಒಳಗಡೆ ಪದ್ಮಜ, ಅಯ್ಯೋ ದೇವ್ರೇ, ದೇವಿ ಬರೋ ಹೊತ್ತಾಯಿತು, ಅಷ್ಟರೊಳಗೆ ಮಲಗಿಬಿಡ್ಬೇಕು, ನಿದ್ರೆನೇ ಬರ್ತಿಲ್ವಾ ಅಂತ ಕೂತ್ಕೊಂಡು, ದೇವರೇ ಈ ಶಿಕ್ಷೆಯಿಂದ ನನ್ನ ಯಾರಾದರೂ ಕಾಪಾಡಬಾರ್ದಾ ಅಂತ ಮತ್ತೆ ಮಲಗ್ತಾರೆ. ಈಚೆ ಜೀವ ರಚನಾ ರೂಮ್ ಕಡೆನೇ ನೋಡ್ತಾ ಇರ್ತಾರೆ. ದೇವಿ ಬಂದು ರಚನಾ ಜೀವನ ನೋಡಿ ಅಡ್ಡ ನಿಂತ್ಕೋತಾಳೆ. ಈಚೆ ರೂಮಲ್ಲಿ ಗೊಂಬೆ ಬಂದು ಕೃಷ್ಣ ಅಂತ ಕರೆಯುತ್ತೆ. ಆಗ ಕೃಷ್ಣ ಅಮ್ಮ ಅಂತ ಕೂಗ್ತಾಳೆ. ಆಗ ರಚನಾ ಜೀವ ಇಬ್ಬರು ಅಲ್ಲಿಂದ ಓಡಿ ಬರ್ತಾರೆ. ಆಗ ದೇವಿ ಅಡ್ಡ ನಿಂತವಳು ಈಚೆ ಬರ್ತಾಳೆ. ಈಚೆ ಜೀವ ಬೇಬಿ ಅಂತ ರೂಮಿಗೆ ಬಂದು ಅವಳನ್ನು ತಪ್ಕೋತಾನೆ. ಬೇಬಿ ಏನಾಯ್ತಮ್ಮ, ಏನಾದರೂ ಕೆಟ್ಟ ಕನ್ಸು ಬಿತ್ತಾ ಅಂತ ಕೇಳ್ತಾನೆ ರಚನಾ. ಬೇಬಿ ಏನಾಯಿತು ಅಂತಾನೆ ಜೀವ. ಗೊಂಬೆ ಮತ್ತೆ ಬಂದು ಕೃಷ್ಣ ಅಂತ ಕರೀತು ನನ್ನ ಅಂತಾಳೆ ಕೃಷ್ಣ. ಈಚೆ ಪದ್ಮಜ ರೂಮಲ್ಲಿ ಚೀಟಿಲಿ ಆ ನಗು ಅಂದರೆ ನನಗೆ ತುಂಬ ಭಯ ಆಗುತ್ತೆ ಅಂತ ಬರಿತಾ ಇರುವಾಗ ದೇವಿ ದೊಡ್ಡಮ್ಮ ಅಂತ ಊಟನ ತರ್ತಾಳೆ. ಆಗ ಪದ್ಮಜ ಏಳುವಾಗ ಚೀಟಿ ಕೆಳಗಡೆ ಬೀಳುತ್ತೆ. ಊಟ ತಿಂದಿದ್ದ ತಟ್ಟೆನ ಅದರ ಮೇಲೆ ದೇವಿ ಇಡ್ತಾಳೆ. ರೂಪ ಹೊರಡೋಣ ಅಂತಾಳೆ. ದೇವಿ ಹೋಗುವಾಗ ಆ ತಟ್ಟೆ ಅಡಿಯಲ್ಲಿ ಲೆಟರ್ ಅಂಟಿರುತ್ತೆ. ರೂಪ ತಟ್ಟೆನ ಹಿಡ್ಕೊಂಡು ಬರುವಾಗ ರಕ್ಷಿತ್ ರೂಪಂಗೆ ಡಿಕ್ಕಿ ಹೊಡಿತಾನೆ. ಆ ಲೆಟರ್ ಕೆಳಗೆ ಬೀಳುತ್ತೆ. ಕೊಡು ರಕ್ಷಿತ್ ಅಂತ ಕೃಷ್ಣ ಆ ಲೆಟರ್ನ ಕಸಿಯೋಕ್ಕೆ ಓಡಿ ಬರ್ತಾಳೆ. ಕೊಡಲ್ಲ ಅಂತ ಹೇಳುವಾಗ ಆ ಲೆಟರ್ ರಚನಾ ಮೈ ಮೇಲೆ ಬೀಳುತ್ತೆ. ಅದನ್ನು ನೋಡಿ ರಚನಾ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.